ಮತ್ತೊಮ್ಮೆ ನಮ್ಮೆಲ್ಲರ ಹೃದಯದಲ್ಲಿ ಅಲೆ ಶುರುವಾಗಿ ಆಗಿದೆ ಶುರು ಶುರುವಿನಿಂದ ಇದೀಗ ಬಲರಾಮನ ದಿನಗಳ ಈ ಹಾಡಿನ ಬಗ್ಗೆ ಹಾಗೂ ನಮ್ಮ ತಂಡದ ಬಗ್ಗೆ ನಿಮ್ಮ ಮಾತು ಸರ್ ನಮಸ್ಕಾರ ಎಲ್ರಿಗೂ ನಮಸ್ಕಾರ ತುಂಬಾ ಖುಷಿ ಏನು ಹೇಳೋದು ಬಿಕಾಸ್ ಚೈತನ್ಯ ಈಸ್ ವೆರಿ ಡಿಯರ್ ವೆರಿ ಡಿಯರೆಸ್ಟ್ ಫ್ರೆಂಡ್ ಆಫ್ ಮೈನ್ ಯಂಗ್ ಫ್ರೆಂಡ್ ಆಫ್ ಮೈನ್ ಅಂತ ಹೇಳಬೇಕು ಅಂತ ಹೊರಟಿದ್ದೆ ಬಟ್ ಆವಾಗ ನಾನು ಯಂಗ್ ಅಲ್ಲ ಅಂತ ಆಗ್ಬಿಡತ್ತೆ ಸೊ ಈಸ್ ಎ ವೆರಿ ಡಿಯರೆಸ್ಟ್ ಫ್ರೆಂಡ್ ಆಫ್ ಮೈ ಇನ್ ದ ಫುಲ್ ಫ್ಯಾಮಿಲಿ ಐ ಲುಕ್ ಅಪ್ ಟು ಹೀಸ್ ಪೇರೆಂಟ್ಸ್ ಎಸ್ ಮೈ ಪೇರೆಂಟ್ಸ್ ಸೊ ಅವರೆಲ್ಲ ಇದ್ದಾರೆ ಇಲ್ಲಿ ಇವತ್ತು ಭಾಳ ಖುಷಿ ಯಾಕಂದರೆ ಚೈತನ್ಯನಂಥ ಟ್ಯಾಲೆಂಟೆಡ್ ಮಾಡರ್ನ್ ಸೆನ್ಸಿಬಿಲಿಟಿ ಇದ್ದವರು ಪ್ರೋಗ್ರೆಸಿವ್ ಮೈಂಡೆಡ್ ಪೀಪಲ್ ಶುಡ್ ಬಿ ಮೇಕಿಂಗ್ ಫಿಲ್ಮ್ಸ್ ಆವಾಗ ಅದು ಸಮಾಜಕ್ಕೂ ಒಳ್ಳೇದು ಸಿನಿಮಾಕ್ಕೂ ಒಳ್ಳೆಯದು ಒಂದು ಹ್ಯುಮ್ಯಾನಿಟಿಗೂ ಒಳ್ಳೆಯದು ಸೊ ಅಂಥವ್ರು ಮಾಡ್ತಾ ಇದ್ದರೆ ಎವ್ರಿಥಿಂಗ್ ಇಸ್ ಫೈನ್ ಅಂತ ಅರ್ಥ ಸೊ ಅದಕ್ಕಾಗಿ ನನಗೆ ಖುಷಿ ಆಗ್ತಾ ಇದೆ ಆ ಒಂದು ಸಿನಿಮಾ ಇದೆ ಮತ್ತು ಒಂದು ಹಾಡು ಬಿಡುಗಡೆ ಆಗ್ತಾ ಇದೆ ಆ್ಯಂಡ್ ಐ ಆಮ್ ಆಲ್ಸೋ ಪಾರ್ಟ್ ಆಫ್ ಇಟ್ ಥ್ರೂ ದಿಸ್ ಸಾಂಗ್ ಅಂತ ಭಾಳ ಖುಷಿ ಆಗ್ತಾ ಇದೆ ಆ್ಯಂಡ್ ಐ ವೆರಿ ಹ್ಯಾಪಿ ಸಂತೋಷ್ ನಾರಾಯಣನ್ ಅವರ ಕಂಪೋಸಿಷನ್ಗೆ ನಾನೊಂದು ಹಾಡು ಆಯಿತು ಅನ್ನೋದು ಬಿಕಾಸ್ ಐ ಆಮ್ ಎ ಫ್ಯಾನ್ ಆಫ್ ಹೀಸ್ ಕಂಪೋಸಿಷನ್ಸ್ ಅದೊಂಥರ ಮಜಾ ಇರುತ್ತೆ ಒಂದೊಂದು ಒಂದೊಂದ್ಸಲ ಅಂದರೆ ಇಟ್ಸ್ ಲೈಕ್ ವೆನ್ ಯು ಆರ್ ಗೋಯಿಂಗ್ ಟು ಸಮ್ವೇರ್ ಇಲ್ಲಿಂದ ಎಲ್ಲಿಗೋ ಹೋಗ್ತಾ ಇರ್ತೀವಿ ಕೇರಳ ಆರ್ ಸಮ್ವೇರ್ ಸಡನ್ಲಿ ಯು ವಿಲ್ ಸಿ ಸಮ್ವೇರ್ ಒನ್ ಬೋರ್ಡ್ ಆನ್ ದ ಸೈನ್ ಬೋರ್ಡ್ ಆನ್ ಎ ರೋಡ್ ಊಟಿ ನೈಂಟಿ ಕಿಲೋಮೀಟರ್ಸ್ ಯು ಫೀಲ್ ಕನೆಕ್ಟೆಡ್ ಟು ಊಟಿ ಅರೆ ಊಟಿ ಹಿಯರ್ ವೀ ಆರ್ ಗೌನ್ ಟು ಹನಿಮೂನ್ ಮೂನ್ ಟ್ವೆಂಟಿ ಫಾರ್ಟಿ ಇಯರ್ಸ್ ಎಗು ಊಟಿ ನೈಂಟಿ ಕಿಲೋಮೀಟರ್ಸ್ So same way, Narayan and Santosh Narayan, and we might have heard so many songs, so many things. suddenly, I am now writing one song for him. See that kind of a connection. Uh, because because I have been writing in Canada since last 15 years. I have written 500 songs almost. I have written for Manomurti. I have written for Hari Krishna. I have written for so many composi uh, compositions here. But as it. ರೈಟರ್ ಯು ಈಚ್ ಲ್ಯಾಂಗ್ವೇಜ್ ಹ್ಯಾಸ್ ಅ ಡಿಫ್ರೆಂಟ್ ಕೈಂಡ್ ಆಫ್ ಒಂದು ಪ್ರತಿಯೊಂದು ಭಾಷೆಗೂ ಅದರದ್ದೇ ಆದ ಒಂದು ಒಕ್ಕಣಿಕೆ ಇರುತ್ತೆ ಸಂಗೀತದ್ದು ಕೂಡ ಜಾಯಮಾನ ಅಂತ ಕರಿತೀವಿ ನಾವು ಅದನ್ನು ಮಲಯಾಳಂ ನಮ್ಗೆ ಅನಿಸುತ್ತೆ ಒಂದು ಮಲಯಾಳಂ ಕಂಪೋಸಿಷನಿಗೆ ನಾನು ಬರೀಬೇಕು ಒಂದು ಬೆಂಗಾಲಿಗೆ ಬರಿಬೇಕು ಮರಾಠಿಗೆ ಬರೀಬೇಕು ತಮಿಳಿಗೆ ಬರಿಬೇಕು ನನಗೆ ಯಾವಾಗ ಬರೆಯೋಕ್ಕೆ ಸಿಗತ್ತೋ ಏನೋ ಅಂತ ದೆನ್ ಐ ಟ್ರೈ ಟು ಡೂ ಇಟ್ ಮೈ ಸೆಲ್ಫ್ ಐ ವಿಲ್ ಟೇಕ್ ಎ ತಮಿಳ್ ಸಾಂಗ್ ಆ್ಯಂಡ್ ರೈಟ್ ಇಟ್ ಮೈ ಸೆಲ್ಫ್ ಫಾರ್ ಮೈ ಪರ್ಸನಲ್ ಹಾಬಿ ಐ ಡೂ ಇಟ್ ಐ ಯ ಟು ಡೂ ಇಟ್ ಇನ್ ಮೈ ಕಾಲೇಜ್ ಡೇಸ್ ಐ ಯ ಟು ರೈಟ್ ಫಾರ್ ಹಿಂದಿ ಸಾಂಗ್ಸ್ ಮೈ ಸೆಲ್ಫ್ ಮಿರಾ ಜೀವನ್ ಕೋರಾ ಕಾಗಜ್ ಕೋರಾ ಹೀರೇ ಹೇಗೆ ಚೆನ್ನೈ ನಿನ್ನ ಚಿನ್ನದಂಥ ನೆನಪು ಕಾಡಿದೆ ಐ ಯೂಸ್ ಟು ಸಿಂಗ್ ಇಟ್ ಇನ್ ಕಾಲೇಜಸ್ ಆ ಥರ ಮಾಡ್ತಿದ್ದೆ ನಾನು ಸೊ ಲಾಸ್ಟ್ ಇಯರ್ ಎರಡು ವರ್ಷದ ಹಿಂದೆ ನನಗೆ ನನಗೆ ರೆಹಮಾನ್ ಇಸ್ ಎನ್ ಎದರ್ ಯು ನೋ ನಮ್ಮನ್ನು ತುಂಬ ಕಾಡಿದಂಥ ಮ್ಯೂಸಿಕ್ ಕಂಪೋಸರ್ ಸೊ ಪೊನಿಯನ್ ಸೆಲ್ವನ್ ಕನ್ನಡ ವರ್ಷನ್ I could write <laughs> PS one and PS two. So when I got an uh, email from uh, Maniratnam ji, I was thrilled. I couldn't believe. When I got another mail from J. M. sir, who is a great writer, that yours is the best version in all languages of PS one. <laughs> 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 I, it was for me, it was like a Nobel Peace Prize, <laughs> not literature prize. ಸೊ ಆಫ್ಟರ್ ದ್ಯಾಟ್ ಡಿಪೆನ್ ಐ ದಿಸ್ ವಾಸ್ ಎನದರ್ ಕೈಂಡ್ ಆಫ್ ಇದು ಇವ್ರದ್ದು ಬಂದಾಗ ನನಗೆ ಅರೆ ಸಂತೋಷ್ ನಾರಾಯಣನ್ ದರ್ ಇಸ್ ಅ ಚಾನ್ಸ್ ಫಾರ್ ಮೀ ಟು ರೈಟ್ ಅದಕ್ಕೆ ತುಂಬ ಖುಷಿ ಆಯಿತು ಸೊ ಐ ಇಮಿಜಿಯೇಟ್ಲಿ ನಾನು ನಾನು ಹೇಳಿದೆಪ್ಪ ನನಗೆ ಈಗ ಯಂಗ್ಸ್ಟರ್ ಪ್ರೇಮ ಕಾವ್ಯವನ್ನೆಲ್ಲ ಈಗ ಹುಡುಗರು ಬರೀಬೇಕಪ್ಪ ನಾವೇನು ಬರೆಯೋದೀಗ ಅಂತ ಹೇಳಿದೆ ಇವರಿಗೆ ನಾನು ಇವನಿಗೆ ಅವರಿಗೆ ಚೈತನ್ಯಿಗೆ ಹೇಳಿದೆ ನಾನು ಇಲ್ಲ ಇಲ್ಲ ನೀವೇ ಬರೀಬೇಕು ಅಂತ ಹಠ ಒಂದು ಸೊ ಆಮೇಲೆ ಬರಿದೆ ನಾನು ಅಷ್ಟೇ ಮತ್ತೇನು ಹೇಳೋದು ಆದರೆ ಈ ಕಂಪೋಸಿಷನ್ ಯಾಕೆ ನನಗೆ ಇಷ್ಟ ಆಯಿತು ಅಂತಂದರೆ ಯಾಕೆ ವೈ ಐ ಲೈಕ್ ದಿಸ್ ಕಂಪೋಸಿಷನ್ ಅಂದರೆ ಈ ಕಂಪೋಸಿಷನ್ನಲ್ಲಿ ನನಗೆ ಆ್ಯಸ್ ಎ ಕನ್ನಡ ಲಿರಿಸಿಸ್ಟ್ ನನಗೆ ಇಷ್ಟ ಆದದ್ದಂದರೆ ಇಟ್ ಹ್ಯಾಸ್ ಎ ಇನ್ ಇಟ್ಸ್ ಸ್ಟ್ರಕ್ಚರ್ ಕ್ರಾಸ್ ವರ್ಡ್ ಕ್ವಾಲಿಟಿ ಇತ್ತು ಅದಕ್ಕೆ ಯು ನೋ ಯು ಹ್ಯಾವ್ ಕ್ರಾಸ್ ವರ್ಡ್ಸ್ ಹ್ಞೂ ಕ್ರಾಸ್ ವರ್ಡ್ಸ್ ಕ್ವಾಲಿಟಿ ದಟ್ಸ್ ವೈ ಐ ಹ್ಯಾವ್ ಯೂಸ್ ದಟ್ ರಿಪೀಟ್ ವರ್ಡ್ಸ್ ಮರೆತು ಮರೆತು ಸಿ ಐ ಕುಡ್ ಹ್ಯಾವ್ ಯೂಸ್ ಟು ಡಿಫರೆಂಟ್ ವರ್ಡ್ಸ್ ಐ ಹ್ಯಾವ್ ರಿಪೀಟೆಡ್ ವರ್ಡ್ಸ್ ದೇರ್ ಇನ್ ಕ್ರಾಸ್ ವರ್ಡ್ಸ್ ಯು ಹ್ಯಾವ್ ಲೈಕ್ ದಿಸ್ ಲೈಕ್ ದಿಸ್ ನೋ ಸಮ್ಟೈಮ್ಸ್ ಈ ಪದಬಂಧ ಅಂತ ನೋಡ್ತಿರಲ್ಲ ನೀವು ಸೊ ದೇರ್ ಐ ಐ ಯೂಸ್ ದ ಸೇಮ್ ವರ್ಡ್ಸ್ ಅಗೇನ್ ಬಿಕಾಸ್ ಫೋಡೆ ಲಿಸ್ನರ್ ಕೇಳುಗನಿಗೆ ತುಂಬ ನೀವು ವರ್ಡ್ಸ್ ಹಾಕ್ಬಿಟ್ರೆ ತುಂಬ ಜಂಬಲ್ ಆಗಿಬಿಡುತ್ತೆ ದೇರ್ ಆರ್ ಮೆನಿ ವರ್ಡ್ಸ್ ತುಂಬ ಶಬ್ದಗಳಿವೆ ಹಾಡುಗಳಲ್ಲಿ ತುಂಬ ಸ್ಯಾಂಟ್ ಆಮೇಲೆ ಇವತ್ತೇನಾಗಿದೆ ಅಂದರೆ ಕಾಲ ತುಂಬ ಚೇಂಜ್ ಆಗಿದೆ ಜನಗಳಿಗೆ ಕಾಂಪ್ರಹೆ ಕಾಂಪ್ರಹೆನ್ಷನ್ ಟೈಮ್ ಕಡಿಮೆ ಆಗಿದೆ ಪೀಪಲ್ ಕೆನಾಟ್ ಕಾಂಪ್ರಿಹೆಂಡ್ ಟೂ ಮೆನಿ ಥಿಂಗ್ಸ್ ಇನ್ ಎ ಸ್ಮಾಲ್ ಸಾಂಗ್ ಸೊ ದೆನ್ ಯು ಹವ್ ಟು ಗಿವ್ ದೆಮ್ ಸ್ಪೇಸಸ್ ಸೊ ದೆನ್ ಯು ಹೌವ್ ಟು ರಿಪೀಟ್ ಸೊ ಅಲ್ಲಲ್ಲಿ ಅಲ್ಲಲ್ಲಿ ರಿಪೀಟ್ ಮಾಡೋಕ್ಕೆ ಅಲ್ಲಿ ಸ್ಪೇಸ್ ಇದೆ ಅದೊಂದು ಕ್ರಾಸ್ ವರ್ಡ್ ಕ್ವಾಲಿಟಿ ಅಂತ ಕರಿತೀನಿ ನಾನು ಸೊ ಆ ಥರ ಎಕ್ಸ್ಪರಿಮೆಂಟ್ ನನಗೆ ಮಾಡೋಕ್ಕೆ ಈ ಕಂಪೋಸಿಷನ್ನಲ್ಲಿ ಚಾನ್ಸ್ ಇತ್ತು ಸೊ ಆಮೇಲೆ ಇಷ್ಟು ಅಲ್ಲಿ ನಿಬಿಡವಾದ ಕಂಪೋಸಿಷನ್ ಇದ್ದರೂ ಕೂಡ ದೆರ್ ಇಸ್ ಲಾಟ್ ಆಫ್ ಸೈಲೆನ್ಸ್ ಇನ್ ಈಸ್ ಕಂಪೋಸಿಷನ್ ಸೊ ದ್ಯಾಟ್ಸ್ ವೆರಿ ಆ್ಯಂಡ್ ಇಟ್ಸ್ ಎ ಬ್ಯಾಕ್ ಗ್ರೌಂಡ್ ಸಾಂಗ್ ಬ್ಯಾಕ್ ಗ್ರೌಂಡ್ ಸಾಂಗ್ ಇರೋದ್ರಿಂದ ದೆರ್ ದೇ ಸೈಲೆನ್ಸ್ ಯಾವಾಗಲೂ ಮಾಂಟಾಜ್ ಸಾಂಗಲ್ಲಿ ಸೈಲೆನ್ಸ್ ಇರುತ್ತೆ ಅದಕ್ಕಾಗಿ ನನಗೆ ಇಷ್ಟ ಆಯಿತು ನಾನು ಸೈಲೆನ್ಸ್ ಬಗ್ಗೆ ಮಾತಾಡಿಕೊಂಡು ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ ನಾನು ದಯವಿಟ್ಟು ಕ್ಷಮಿಸಿ ಯಾಕಂದರೆ ತುಂಬ ಐ ಎಂಜಾಯ್ ಡೂಯಿಂಗ್ ಇಟ್ ತುಂಬ ಇಷ್ಟಪಟ್ಟೆ ನಾನು ಆಮೇಲೆ ಓಪನಿಂಗ್ ಪ್ಯಾ ಪಲ್ಲವಿ ಬಗ್ಗೆ ಧಾರವಾಬ್ಲಮ್ ಸಮ್ ಅಂದರೆ ದೇವಸ್ಥಾನ ಸಮ್ ಇಟ್ ವಾಸ್ ನಾಟ್ ವೆರಿ ಏನೋ ಇಷ್ಟು ಅದಕ್ಕೊಂದು ಆಪ್ಷನ್ ಬೇರೆ ನಾನು ಹೌದು ಆಪ್ಷನ್ ಐ ಹ್ಯಾಡ್ ಟು ಗಿವ್ ವಿಚ್ ಐ ಸೆಂಟ್ ಇದು ಶುರು ಶುರು ಮೊದಲು ಇರಲಿಲ್ಲ ಶುರುವಲ್ಲಿ ಇರಲಿಲ್ಲ ಅದು ಶುರು ಶುರು ಅದು ಆಮೇಲೆ ನಾನು ಕೊಟ್ಟಂಥ ಆಪ್ಷನ್ನು ಪದ್ಮಾವತಿ ಮೇಡಮ್ ಅವರು ಮೂರು ಆಪ್ಷನ್ ಕೊಡ್ತಾರಂತೆ ನಾನು ಯಾಕೆ ಎರಡು ಕೊಡಬಾರ್ದು ಅಂತ ಹೇಳಿ ಎರಡು ಆಪ್ಷನ್ ಕೊಟ್ಟೆ ಅವರಿಗೆ ಆಮೇಲೆ ಪದ್ಮಾವತಿ ಮೇಡಮ್ ನೀವು ಒಂದು ಚೇಂಜ್ ಮಾಡಬೇಕು ನಿಮ್ಮದು ಸ್ಟೇಟ್ಮೆಂಟು ಫ್ಯಾಮಿಲಿ ಕೂತು ನೋಡೋ ಚಿತ್ರ ಅಂತ ಹೇಳಬೇಡಿ ಯಾವಾಗಲೂ ಥಿಯೇಟ್ರಿಗೆ ಹೋಗಿ ನೋಡೋ ಚಿತ್ರ ಅಂತ ಹೇಳಿ ಇಲ್ಲಿದ್ರೆ ಮನೆಯಲ್ಲೇ ಕೂತು ನೋಡಿಬಿಡ್ತಾರೆ ಎಲ್ಲರೂ ಈಗೆಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡೋ ಹೋಗಿ ನೋಡೋ ಚಿತ್ರ ಮಾಡಬೇಕು ನಾವು ಸೊ ಅದಕ್ಕಾಗಿ ನನಗೆ ತುಂಬ ಇಷ್ಟಪಟ್ಟು ಈ ಹಾಡನ್ನು ಬರೆದಿದ್ದೀನಿ ಆಮೇಲೆ ಅದಕ್ಕೊಂದು ರಿಪೀಟ್ ಅಂದರೆ ಇಲ್ಲಿ ಬಂದಾಗಲೂ ನಾನು ನೋಡ್ತಾ ಇದ್ದೆ ಅದು ಕೇಳ್ತಾ ಇದ್ದೆ ಕೇಳ್ತಾ ಇದ್ದೆ ಅದು ಯಾಕಂದರೆ ತುಂಬ ದಿವಸಗಳ ಹಿಂದೆ ನಾನು ಬರೆದಿದ್ದ ಆದ್ದರಿಂದ ತುಂಬ ದಿವಸಗಳ ನಂತರ ನಾನು ಕೇಳಿದ್ದಾದ್ದರಿಂದ ಆ ಕಂಪೋಸಿಷನಿಗೆ ಒಂದು ರಿಪೀಟ್ ಕ್ವಾಲಿಟಿ ಇದೆ ತುಂಬ ಕೇಳಿದಷ್ಟು ಇಷ್ಟವಾಗೋ ಗುಣ ಇದೆ ಅಂತ ನನಗನ್ನಿಸ್ತು ಇಲ್ಲಿರೋ ನಮ್ಮ ಸ್ನೇಹಿತರು ಕೂಡ ಸುನೈನಾ ಇತ್ಯಾದಿ ಅವರು ಕೂಡ ಅದನ್ನೇ ಹೇಳ್ತಾ ಇದ್ದರು ತುಂಬ ಖುಷಿಯಾಯಿತು ಆಮೇಲೆ ತುಂಬ ಯಂಗ್ ಟ್ಯಾಲೆಂಟ್ಗಳದ್ದು ಒಂದು ಜಾತ್ರೆನೇ ಇದೆ ಇದರಲ್ಲಿ ಎಲ್ಲರನ್ನೂ ನೋಡಿ ಖುಷಿಯಾಯಿತು ಸೊ ಒಳ್ಳೆಯದಾಗಲಿ ಶುಭ ಆಗಲಿ ಮತ್ತು ಇನ್ನೂ ಹೆಚ್ಚಿನ ದಿನಗಳಿಗಾಗಿ ಒಳ್ಳೆಯ ದಿನಗಳಿಗಾಗಿ ನಾವು ಕಾಯೋಣ ಥ್ಯಾಂಕ್ ಯು ಸಂತೋಷ್ ಆಲ್ ದಿ ಬೆಸ್ಟ್ ಮತ್ತು ಇಲ್ಲಿರುವ ಎಲ್ಲರಿಗೂ ಕೂಡ ನನ್ನ ಶುಭಾಶಯಗಳು ಥ್ಯಾಂಕ್ ಯು